ನಾಡ್ದ ಬೆಳಗ್ಗೆ ಐದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಗೋಕಾಕ ಚಳವಳಿ ಕನ್ನಡ ಆ್ಯಂಡ್ ಕಲ್ಚರ್ ಸಚಿವರಿಂದ ಏರ್ಪಾಟಾಗಿದೆ ಅಸ ಇಲಾಖೆಯಿಂದ. ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಅಲ್ಲಿಂದ ಹನ್ನೊಂದು ಗಂಟೆಗೆ ಬಿಟ್ಟು ಹನ್ನೊಂದುವರೆಗೆ ಮಾನ್ವಿ ಬರ್ತಾರೆ ಬೈ ಕಾರ್ ಬಂದು ಇಲ್ಲಿ ಮಾನ್ವಿಯಲ್ಲಿ ಏನು ಸೂರ್ಯ ಫಂಕ್ಷನ್ ಹಾಲ್ ಎದುರುಗಡೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು ಶಂಕುಸ್ಥಾಪನೆ ಹಾಗೂ ಉದ್ಘಾಟನಾ ವಿವಿಧ ಇಲಾಖೆಗಳಿಗೆ ಸೇರಿರ್ತಕ್ಕಂಥ ಮಾನ್ವಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ಆ ಕಾರ್ಯಕ್ರಮ ನೆರವೇರಿಸಿ ಆ ಕಾರ್ಯಕ್ರಮದಲ್ಲಿ ಭೂಮಿ ಪೂಜೆ ಸಹಿತ ಮಾಡ್ತಾಯಿದ್ವಿ. ಈ ಚತುಷ್ಪಥ ರಸ್ತೆ ಏನಿದೆ ಎಪ್ಪತ್ತೇಳು ಎಪ್ಪತ್ತೆಂಟು ಕಿಲೋಮೀಟರ್ ಸುಮಾರು ಒಂದು ಸಾವಿರದ ಆರುನೂರ ಎಂಬತ್ತಾರು ಕೋಟಿ, ಸುಮಾರು ಇಪ್ಪತ್ತು ಕೋಟಿ ಒಂದು ಕಿಲೋಮೀಟ್ರಿಗೆ, ಒಂದು ಕಿಲೋಮೀಟ್ರಿಗೆ ಇಪ್ಪತ್ತು ಕೋಟಿ ಅದ. ಆ ಚತುಷ್ಪಥ ರಸ್ತೆ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಸುಮಾರು ಐವತ್ತು ಕಿಲೋಮೀಟ್ರ್ ಹಾದು ಹೋಗ್ತಾ ಇದೆ. ಹಾಗಾಗಿ ಇಲ್ಲಿ ಭೂಮಿ ಪೂಜೆ ಮಾಡ್ತಾಯಿದ್ದೀವಿ. ಅದರ ಜೊತೆಯಲ್ಲಿ ನಮ್ಮ ಮೈನ್ ಇರಿಗೇಷನ್ ಸಂಬಂಧಪಟ್ಟಿರ್ತಕ್ಕಂಥ ಮಾನ್ವಿ ಕ್ಷೇತ್ರದಲ್ಲಿ ಈಗಾಗಲೇ ಟೆಂಡರ್ ಆಗಿ ಕಾಮಗಾರಿಗಳು ಪ್ರಾರಂಭ ಆಗಿರ್ತಕ್ಕಂಥ, ಫೌಂಡೇಶನ್ ಹಾಕೋದು, ಕೆಲವು ಚೆಕ್ ಡ್ಯಾಮ್ಗಳು ಕಂಪ್ಲೀಟ್ ಆಗಿವೆ, ಒಳ ಹಳ್ಳ ಎಲ್ಲ ವಿವಿಧ ಕಾ ಈ ಮೈನ್ ಇರಿಗೇಷನ್ ಇರ್ತಕ್ಕಂಥ ಕೆರೆಗಳ ಅಭಿವೃದ್ಧಿ ಹಾಗೂ ಚೆಕ್ ಡ್ಯಾಮ್ಗಳು ಮೂವತ್ತಾರು ಕೋಟಿ. ಇದರ ಜೊತೆಯಲ್ಲಿ ಮಾನ್ವಿ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡಿಗೆ ಒಂಬತ್ತುವರೆ ಕೋಟಿ K K R D B ಹಾಗೂ N E K S R T C ಇಬ್ಬರು ಸೇರಿ ನಾಲ್ಕೂವರೆ ಕೋಟಿ N E K S R T C ಕೊಡ್ತಾಯಿದ್ದಾರೆ. ಐದು ಕೋಟಿ ಕೆ ಕೆ ಆರ್ ಡಿ ಬಿಲಿಂದ ನಮ್ಮ ಎಮ್ ಎಲ್ ಎ ಅವ್ರಿಗೂ ಬಂದಿರತಕ್ಕಂಥ ಅನುದಾನದಲ್ಲಿ ಕೊಟ್ಟಿದ್ದಾರೆ. ಒಂಬತ್ತುವರೆಗೂ ಟೆಂಡರ್ ಆಗಿದೆ, ಅದು ಕೆಲಸ ಇಮಿಡಿಯೇಟ್ಲಿ ಪ್ರಾರಂಭ ಆಗ್ತದೆ. ಅದ್ರ ಜೊತೆಯಲ್ಲಿ ತಾಲೂಕು ಶಂಕುಸ್ಥಾಪನೆ ಆಗಬೇಕಾಗಿದ್ದು ಬೇರೆ ಬೇರೆ ಯೋಜನೆಗಳಿದೆ, ಅದೆಲ್ಲ ಡೀಟೇಲ್ಸ್ ಎಲ್ಲ ಮತ್ತೆ ಬೆಳೆದಬೇಕು. ಒಟ್ಟಾರೆ ಸುಮಾರು ನಾಲ್ನೂರು ಕೋಟಿ ರೂಪಾಯಿ ಅಷ್ಟು ಆಗ್ತಾಯಿದೆ. ಈ ಒಂದು ಸಾವಿರದ ಆರುನೂರ ಎಂಬತ್ತಾರು ಕೋಟಿ ನಾವೇನು ಬರಿತಾ ಇಲ್ಲ, ಭೂಮಿ ಪೂಜೆ ಅಂತ ಹೇಳಿದ್ವಿ. ಯಾಕಂದ್ರೆ ನಾಳೆ ಅಲ್ಲಿನೂ ಹಾಕ್ಬೋದು ಅವ್ರು ಫೌಂಡೇಶನ್ ಸ್ಟೋನ್ ಸಿಂಧನಲ್ಲಿ, ಕನ್ಫ್ಯೂಷನ್ ಬೇಡ ಅಂತೇಳಿ ಭೂಮಿ ಪೂಜೆ ಅಂತ ಇಟ್ಕೊಂಡ್ವಿ. ಸುಮಾರು ಏನಂದರೆ ಒಂದು ಸಾವಿರ ಕೋಟಿ ಅದೇ ಆಗ್ತದೆ ಮಾನ್ವಿ ತಾಲೂಕದಲ್ಲಿ. ಐವತ್ತು ಕಿಲೋಮೀಟ್ರ್ ಅಂದರೆ ಇಪ್ಪತ್ತು ಕೋಟಿ ಅಂದರೆ ಒಂದು ಸಾವಿರ ಕೋಟಿ ಆಗ್ತದೆ ಮಾನ್ವಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಸೊ ಭೂಮಿ ಪೂಜೆ ಅಂತ ಇಟ್ಕೊಂಡಿದ್ವಿ. ಈ taluka board taluka board office ಆಗಿದೆ ಒಂದು ಕೋಟಿ ಚಿಲ್ಲರೆಗೆ, ಅದು ಇನಾಗ್ರೇಷನ್ ಐತಿ. ಅಲ್ಲಿ I B ಬಗಲಾಗಿರ್ತಕ್ಕಂಥ ಹಾಸ್ಟೆಲು ಪ್ರೀ ಮೆಟ್ರಿಕ್ ಅಲ್ಲ, ಆ ಹಾಸ್ಟೆಲ್ನ ಇನಾಗ್ರೇಷನ್ ಮಾಡ್ತಾರೆ. ನೈಂಟಿ ನೈನ್ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಕಿಟಕಿಗಳು ಮಾಡ್ಬೋದು, ಅದೊಂದು ಇನಾಗ್ರೇಷನ್ ಮಾಡ್ತಾಯಿದ್ದಾರೆ. ಸೊ ಈ ರೀತಿಯಾಗಿ ಎಲ್ಲ ಇಲಾಖೆ ಆರೋಗ್ಯ ಆಯುಷ್ಮಾನ್ ಇದಕ್ಕೂ ನಾವು ಬಾಗಲವಾಡ ಕೌತಾಳದಲ್ಲಿ ಈಗಾಗಲೇ ಮೊನ್ನೆ ಪ್ರಾರಂಭ ಮಾಡಿದ್ದಾರೆ. ಆ ರೀತಿಯಾಗಿ ಎಲ್ಲ ವಿವಿಧ ಕಾಮಗಾರಿಗಳೆಲ್ಲ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗಿ ಟೆಂಡರ್ ಆಗಿ ಎಲ್ಲ ಕಾಮಗಾರಿಗಳಾಗ್ತಕ್ಕಂಥ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳಿಗೆ ಇಲ್ಲಿವರೆಗೂ ನಾವು ಎಲ್ಲಿ ಅದಕ್ಕೆ ಫೌಂಡೇಶನ್ ಹಾಕಿಲ್ಲ. ಆ ಕಾಮಗಾರಿಗಳು ಮಾತ್ರ ಸುಮಾರು ನಾಲ್ಕು ನೂರು ಕೋಟಿಯಷ್ಟು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಅವರು ಚಾಲನೆ ನೀಡ್ತಾ ಇದ್ದಾರೆ. ಸೊ ಇವ್ರ ಜೊತೆಯಲ್ಲಿ ಶ್ರೀಮಾನ್ ನಮ್ಮ ಡಿ ಕೆ ಶಿವಕುಮಾರ್ ಅವರು ಬರ್ಬೋದು, ಅವರಿನ್ನೂ ಕನ್ಫರ್ಮ್ ಮಾಡಿಲ್ಲ. Then doctor doctor H C ಮಹದೇವಪ್ಪನವರು, K H ಮುನಿಯಪ್ಪನವರು ಆಹಾರ ಇಲಾಖೆ, ನಮ್ಮ ಎಸ್ ಜಿಲ್ಲಾ ಉಸ್ತುವಾರಿ ಸಚಿವರು ತಿರುಗಿ ಶರಣ್ ಪ್ರಕಾಶ್ ಪಾಟೀಲ್ ರೀ ಬೆಳಗ್ಗೆ ಬರ್ತಾಯಿದ್ದಾರೆ ಅವರು, ಶರಣ್ ಪ್ರಕಾಶ್ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲರು, ಅಲ್ಲಿಂದ ಶಿವರಾಜ್ ತಂಗಡಿ, ಆದ ನಂತರ ರಹೀಮ್ ಖಾನ್ ಸಾಬ್. ಜಮೀರವ್ರು ಬರೋರಿದ್ದರು, ಸಿ ಎಮ್ ಅವ್ರನ್ನೇ ಬಂದರು. ಅವ್ರು ಯಾವುದೊಂದು ಕಾರ್ಯಕ್ರಮ, ಅವ್ರದ್ದೇ ಸ್ವಂತ ಕಾರ್ಯಕ್ರಮ ಇದೆ ಅಂತ ರಹೀಮ್ ಖಾನ್ ಬರ್ತಾ ಇದ್ದಾರೆ ಬೀದರ್ಲಿಂದ. ಸೊ
ಸತೀಶ್ ಸತೀಶ್ ಸಾಬ್.
ಹಾಂ ಈಗೆಲ್ಲ ಈ ರೋಡ್ಗೆ ರಸ್ತೆ ಸಲುವಾಗಿ ಮೇನು ನಮಗೆ ಸಹಾಯ ಮಾಡಿರ್ತಕ್ಕಂಥವ್ರು ಸತೀಶ್ ಜಾರಕಿಹೊಳಿ ಅವರು, ಪಿ ಡಬ್ಲ್ಯೂ ಡಿ, ಮತ್ತು ಅವರು ಬರ್ತಾಯಿದ್ದಾರೆ. ಅವ್ರು ಡೈರೆಕ್ಟರ್ ನಾಳೆ ಇಲ್ಲೇ ನೇರವಾಗಿ ಬರ್ತಾಯಿದ್ದಾರೆ, ನಾಳೆ ರಾತ್ರಿ ತಾವರೆಯಲ್ಲಿದ್ದು ಸತೀಶ್ ಜಾರಕಿಹೊಳಿ ಅವರು. ಅವ್ರ ಪಾಪ ನಾವು ಏನೇನು ಕೇಳಿದ್ರು ನಮ್ಮ ಜ ತಾಲೂಕದಲ್ಲಿ ಎಲ್ಲ ಕಾಮಗಾರಿಗಳು ಈಗ ಅದೇನೋ ಹಾಕಕ್ಕೆ ಬರೆದ್ರೆ ಹುಡುಗನಿಗೂ ಈಗ ಹತ್ತು ಕೋಟಿ ರೂಪಾಯಿ ಕೇಳಿದ್ವಿ, ಅದಕ್ಕೂ ಕೊಡ್ತಾಯಿದ್ದಾರೆ. ಬೇರೆ ಬೇರೆ ಒಂದು ಇಪ್ಪತ್ತೈದು ಕೋಟಿ ಬೇರೆ ಬೇರೆ ಕೇಳಿದ್ವು, ಅದನ್ನು ಆ ಕಾಮಗಾರಿಗಳನ್ನ ಒಪ್ಪಿಗೆ ಕೊಟ್ಟಿದ್ದಾರೆ, ಅದನ್ನು ಆಮೇಲೆ ಹೇಳ್ತಿದ್ದೀವಿ. ಸೊ ಇಷ್ಟಂತೂ ವಿವಿಧ ಕಾಮಗಾರಿಗಳು ಮಾಡಿ ಇಡೀ ರಾಜ್ಯದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮತ್ತು ಸಹಜವಾಗಿ ರಾಜಕೀಯ ಪರಿಸ್ಥಿತಿ ಬಗ್ಗೆ ಎರಡನ್ನೂ ಈ ಪಬ್ಲಿಕ್ ಮೀಟಿಂಗ್ನಲ್ಲಿ ಮಾತಾಡ್ತಾರೆ ಈ ನಾಯಕರುಗಳೆಲ್ಲ. ಹಾಗಾಗಿ ನಾವು ತಮ್ಮ ಮುಖಾಂತರ ಈ ಕ್ಷೇತ್ರ ಹಾಗೂ ಸುತ್ತಮುತ್ತಲಿರ್ತಕ್ಕಂಥ ಕ್ಷೇತ್ರಗಳ ಎಲ್ಲ ಜನರನ್ನು ಈ ಕಾರ್ಯಕ್ರಮದಲ್ಲಿ ತಪ್ಪದೇ ಭಾಗವಹಿಸಿ, ಏನು ಮುಖ್ಯಮಂತ್ರಿಗಳು ಅನೇಕ ಯೋಜನೆಗಳು ಈಗಾಗಲೇ ಜನಪರವಾಗಿ ಜನರಿಗೆ ಮುಟ್ತಕ್ಕಂಥ ರೀತಿಯಲ್ಲಿ, ಅದು ಶಕ್ತಿ ಯೋಜನೆ ಇರ್ಬೋದು, ಬಸ್ನಲ್ಲಿ ಮಹಿಳೆ ಫ್ರೀಯಾಗಿ ತಿರುಗಾಡ್ತಕ್ಕಂಥದ್ದು, ಗೃಹಲಕ್ಷ್ಮಿ ಇರ್ಬೋದು, ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಅದರಿಂದ ಇನ್ನೂರು ಯೂನಿಟ್ಸ್ ತನಕ ಫ್ರೀಯಾಗಿ ಕೊಡ್ತಕ್ಕಂತಿರ್ಬೋದು, ಅನ್ನಭಾಗ್ಯ ಸ್ಕೀಮ್ ಇರ್ಬೋದು, ಮತ್ತು ಯುವಕರಿಗೆ ಯುವನಿಧಿ ಕಾರ್ಯಕ್ರಮ ಇರ್ಬೋದು. ಇವೆಲ್ಲವನ್ನೂ ಕಾರ್ಯಕ್ರಮಗಳ ಬಗ್ಗೆ ಸಹಿತ ಅವರು ಸವಿಸ್ತಾರವಾಗಿ ಎಷ್ಟು ಮಂದಿಗೆ ಸಿಗ್ತಾ ಇದೆ, ಏನದ ಅದರ ಕಷ್ಟ ಸಾಧಕ ಬಾಧಕಗಳ ಬಗ್ಗೆ ಸಹಿತ ಅವರು ಎಲ್ಲರೂ ಮಾತನಾಡೋರಿದ್ದಾರೆ. ಸೊ ಚುನಾವಣೆ ಆದ ನಂತರ ಮಾನ್ಯವಾಗಿ ಪ್ರಥಮ ಬಾರಿಗೆ ಬರ್ತಾಯಿದ್ದಾರೆ ಅವರು. ಪಾರ್ಲಿಮೆಂಟ್ ಎಲೆಕ್ಷನ್ ಟೈಮ್ನಲ್ಲಿ ಬರಲಿಕ್ಕೆ ಆಗಲಿಲ್ಲ. ಸೊ ಹಂಗಾಗಿ ಈ ಕ್ಷೇತ್ರ ಹಾಗೂ ಸುತ್ತಮುತ್ತಲ ಕ್ಷೇತ್ರದ ಜನರೆಲ್ಲರೂ ಅದರಲ್ಲಿ ಭಾಗವಹಿಸಬೇಕು. ಏನು ನಮ್ಮ ಭಾಗಕ್ಕೆ ಅವರು ಈ ತ್ರೀ ಸೆವೆಂಟಿ ಒನ್ ಜೆನಲ್ಲಿ ರಾಜ್ಯ ಸರ್ಕಾರ ಅದನ್ನು ಜಾರಿಗೊಳಿಸಲಿಕ್ಕೆ ಎರಡು ಸಾವಿರದ ಹದಿಮೂರರಲ್ಲಿ ಅವರೇ ಮುಖ್ಯಮಂತ್ರಿ ಆಗಿದ್ದು, ಕಟ್ಟುನಿಟ್ಟಾಗಿ ತ್ರೀ ಸೆವೆಂಟಿ ಒನ್ ಜೆ ವಿಶೇಷ ಸ್ಥಾನಮಾನವನ್ನು ಜಾರಿಗೊಳಿಸಲಿಕ್ಕೆ ಕಾರಣಭೂತರಾಗಿರ್ತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯನವರು. ಮತ್ತು ಅವ್ರು ಮಾತು ಕೊಟ್ಟಂತೆ ಈ ವರ್ಷ ಐದು ಸಾವಿರ ಕೋಟಿ ಈ ಬಜೆಟ್ನಲ್ಲಿ ಇವತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಬಜೆಟ್ನಲ್ಲಿ ಕೊಟ್ಟು ಈಗಾಗಲೇ ಆ್ಯಕ್ಷನ್ ಪ್ಲ್ಯಾನ್ ಅಪ್ರೂವ್ ಆಗಿ ಕಾಮಗಾರಿಗಳು ಪ್ರಾರಂಭ ಆಗಿದೆ. ಸೊ ಅದರಿಂದ ಈ ಭಾಗದಲ್ಲಿ ನಾವು ಎಜುಕೇಷನ್ಗೆ ಹಬ್ಬ ಸಾಕಷ್ಟು ಅನುಕೂಲ ಆಗಿದೆ. ಶಾಲೆ ಕೊಠಡಿಗಳಿರ್ಬೋದು, ಕಾಲೇಜಸ್ ಇರ್ಬೋದು, ಎಲ್ಲ ನಡೀತಾ ಇದೆ. ನಾಳೆ ಇದರಲ್ಲಿ ಸ್ವಲ್ಪ ಹೊತ್ತು ಬರ್ತಾರೆ I I T ಕಾಲೇಜಿಗೆ ಇಲ್ಲಿ ಬಾಡಿಗೆ ಇದರಲ್ಲಿ ನಡೀತಾ ಇದೆ. ಭಾಳ ದಿವಸ ಆಯಿತು ನಾವು ಆಶಾಪುರದಲ್ಲಿ ಮಾಡಬೇಕಂದು, ಅಲ್ಲೇ ಸ್ವಲ್ಪ ಇನ್ಕನ್ವೀನಿಯನ್ಸ್ ಆಗ್ತಂತೇಳಿ ನಾವು ಅದನ್ನು ಸಹಿತ ನಾಳೆ ಮೂರು ಕೋಟಿ ಚಿಲ್ಲರೆ ಮೂರು ಮೂರುವರೆ ಕೋಟಿ ಅದನ್ನು ಸಹಿತ ನಾಳೆ ಶಂಕುಸ್ಥಾಪನೆ ಮಾಡ್ತಾಯಿದ್ದೀವಿ.
ಹೌದು ಸರ್, ಮೂರುವರೆ ಕೋಟಿ. Ladies hostel, ladies hostel S C.
ಹಾಂ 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 So ಈ ರೀತಿಯಾಗಿ ಕೆಲವು ಹಾಸ್ಟೆಲ್ಗಳು ಸಹಿತ ಇನಾಗ್ರೇಷನ್ ಇದ್ದಾವೆ, ಬಿ ಸಿ ಎಮ್ ಹಾಸ್ಟ್ಲು ಎಲ್ಲ ಹಾಸ್ಟೆಲ್ಗಳು. ಸೊ ಒಟ್ಟಾರೆ ಶಿಕ್ಷಣ ಕ್ಷೇತ್ರಕ್ಕೆ ಶ್ರೀಮಾನ್ ಸಿದ್ದರಾಮಯ್ಯನವರು ತ್ರೀ ಸೆವೆಂಟಿ ಒನ್ ವಿಶೇಷ ಸ್ಥಾನಮಾನ ಜೊತೆಯಲ್ಲಿ ಈ ಭಾಗಕ್ಕೆ ಅತ್ಯಂತ ಅನೇಕ ಅನುಕೂಲತೆಗಳು ಡೆವಲಪ್ಮೆಂಟ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಇದರ ಜೊತೆಯಲ್ಲಿ ನೀರಾವರಿ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸಹಿತ ಕ್ರಮ ಜರುಗಿಸಲಿಕ್ಕೆ ನಾವೆಲ್ಲರೂ ಒತ್ತಾಯ ಮಾಡ್ತಾಯಿದ್ವಿ. ಅದಕ್ಕೆ ಸಹಿತ ಅವರು ಸ್ಪಂದಿಸಿದ್ದಾರೆ. ಬರುವಂಥ ದಿನಗಳಲ್ಲಿ ಆ ನವಲಿ ಏನು ಬ್ಯಾಲೆನ್ಸ್ ರಿಸರ್ವ್ ಮಾಡಬೇಕಂತ ಮಾಡಿದ್ವಿ, ಅದ್ರ ಬಗ್ಗೆ ಸಹಿತ ಈಗಾಗಲೇ ಅದು ಕಾರ್ಯರೂಪ ತರ್ತಕ್ಕಂಥ ಒಂದು ಪ್ರಯತ್ನ ಮುಂದುವರಿತಾ ಇದೆ.
ಸರ್, ಇದು ಚಿಕ್ಕಲ್ ಬ್ಯಾಲೆನ್ಸಿಂಗ್.
ನಿಷ್ಕಲಂಕ ನಿಸ್ವಾರ್ಥತೆಯಿಂದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕಳೆದ ನಲವತ್ತು ವರ್ಷದ ಇತಿಹಾಸದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂತೆ ರಾಜಕೀಯದಲ್ಲಿ ಇರ್ತಕ್ಕಂಥ ಒಬ್ಬ ಉತ್ತಮ ನಾಯಕರಾಗಿದ್ದಂಥವರು. ಹದಿನೈದು ಬಜೆಟ್ಗಳು ರಾಜ್ಯದಲ್ಲಿ ಸಮರ್ಪಕವಾಗಿ ಜನಪರವಾಗಿ ಬಡವರ ಪರವಾಗಿ ಅನೇಕ ಯೋಜನೆಗಳು ಬಜೆಟ್ ಮುಖಾಂತರ ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥವ್ರು.
ಅವರು ಜಾತಿ ಧರ್ಮ ಭೇದ ಇಲ್ಲದೆ ಎಲ್ಲ ವರ್ಗದ ಬಡಜನರಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ರೂಪಣೆ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಅವರ ನಾಯಕತ್ವವನ್ನು ಬೆಂಬಲಿಸಿ ಈ ಭಾಗದ ಜನರು ಅವರಿಗೆ ಶಕ್ತಿ ಕೊಡಬೇಕಾಗಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಭಾಗವಹಿಸ್ಬೇಕಂತೇಳಿ ತಮ್ಮ ಮುಖಾಂತರ ಅವರಿಗೆ ವಿನಂತಿ ಮಾಡ್ತೀವಿ. ನಮ್ಮದು ನಾಲ್ಕುನೂರು ಕೋಟಿ ಮುನ್ನೂರ ತೊಂಬತ್ತೇಳು ಕೋಟಿ ಚಿಗಲ್ಬರಿ ಬ್ರಿಡ್ಜ್ ಎಸ್ಟೇಟ್ ಟೆಂಡ್ರಿಗೆ ಹೋಗ್ಯದ. ಟೆಂಡ್ರ್ ಇನ್ನೂ ಫೈನಲೈಸ್ ಆಗಿಲ್ಲ, ಇನ್ನೊಂದು ಹತ್ತು ಹದಿನೈದು ದಿವಸ ಬೇಕು. ಅದರಂಗೆ ಕುರುಡಿದೂ ನೂರ ಮೂವತ್ತು ಕೋಟಿ ಮೊನ್ನೆ ನೂರ ಮೂವತ್ತೆರಡು ಕೋಟಿ ಕ್ಲಿಯರಾಗಿ ಅದು ಟೆಂಡ್ರಿಗೆ ಹೋಗ್ಯದ. ಇವತ್ತೇ ಟೆಕ್ನಿಕಲ್ ಕಮಿಟಿ ಇದೆ, ಬೆಳಗ್ಗೆ ಮಾತಾಡಿದ ಐದು ಸ್ಕೀಮ್ದು, ನಮ್ಮ ಎರಡು, ಚಿತ್ತಾಪುರ ಒಂದು, ಜೇವರಿಗೆ ಒಂದು, ನಾಲ್ಕು ಎರಡು, ಮತ್ತೊಂದು ಸ್ಕೀಮ್ ಯಾವುದೊಂದು ಐದು ಸ್ಕೀಮ್ಗೆ ಅಲ್ಲೇ ಗುಲ್ಬರ್ಗದಲ್ಲಿ ಮೂರು, ಶರಣ್ ಪ್ರಕಾಶ್ ಪಾಟೀಲ್ ಸೇಡಮ್ನಲ್ಲಿ ಒಂದು ಎಂಬತ್ತೆರಡು ಕೋಟಿ, ಅಲ್ಲೊಂದು ನೂರ ಮೂವತ್ತು, ಒಂದು ನೂರ ಮೂವತ್ತೈದು, ನಮ್ಮದು ಎರಡು ಇದ್ದು. ಸೊ ಇವು ಇನ್ನೂ ಟೆಂಡ್ರಿಗೆ ಇವತ್ತು ಟೆಕ್ನಿಕಲ್ ಕಮಿಟಿ ಕ್ಲಿಯರೆನ್ಸ್ ಆಗ್ತದೆ. ಸೊ ಹಂಗಾಗಿ ಅವನ್ನ ನಾವು ಮತ್ತೊಂದು ಸಲ ಬೇರೆ ಮಾಡೋಣ. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಆದಮೇಲೆ, ಇನ್ನೊಂದು ತಿಂಗಳಾದ ಮೇಲೆ ಮತ್ತೊಂದು ನಾಯಕರುಗಳು ಕರ್ಕೊಂಬಂದು ಆ ಕಾರ್ಯಕ್ರಮ ಸಪ್ರೇಟಾಗಿ ಮಾಡೋಣ ಅಂತ. ಈಗ ಯಾಕಂದರೆ ಮಿನಿ ವಿಧಾನಸೌಧದ ಸಹಿತ ಈಗ ಈಗ ಟೆಂಡರ್ ಕರೆದಿದ್ದಾರೆ. ನಾನು ಸೋಮವಾರ ಸಾಯಂಕಾಲ ಒಳಗೆ ಕರೀಲೇಬೇಕಂತ ಹೇಳಿದ್ದೀನಿ. ಕರೆದು ಈಗಾಗಲೇ ನೋಟಿಫಿಕೇಷನ್ ಕಳಿಸಿದ್ದಾರೆ ನಮಗೆ. ಪೇಪರ್ಗಳು ಬಂದಿದೆ, ಪೇಪರ್ಗಳು ಯಾವ ಪೇಪರ್ನಲ್ಲಿ ಬಂದಿದೆ ಗೊತ್ತಿಲ್ಲ, ಪೇಪರ್ಗೆ ಹಾಕ್ಯಾರ ಅವರಾಗಲೇ.
ಸರ್ ಇದೊಂದೇನಂದ್ರೆ ಸರ್
ಒಂದು ಹೇಳ್ತೀನಿ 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 ಹಾಂ ಹಾಂ ಮಿನಿ ವಿಧಾನಸೌಧ ಮಾನ್ವಿಯಲ್ಲಿ ಭಾಳ ದಿವಸ ಪೆಂಡಿಂಗ್ ಇತ್ತು. ಅದಕ್ಕೆಲ್ಲ ಒಂದು ರೂಪುರೇಷೆ ಕೊಟ್ಟು ರೆವಿನ್ಯೂ ಇಲಾಖೆಯಿಂದ ಈಗ ಕ್ಲಿಯರೆನ್ಸ್ ಸಿಕ್ಕದೆ. ಸೊ ಅದು ಒಟ್ಟು ಹದಿನೈದು ಕೋಟಿ ವೆಚ್ಚದ ಮೊದಲು ಹತ್ತು ಕೋಟಿ ರೂಪಾಯಿಗೆ ಲಿಮಿಟ್ ಮಾಡಿದ್ವಿ. ಅವ್ರು ಟೆಂಡರ್ ಕರೆದು ಎಷ್ಟೇ ಹೌಸಿಂಗ್ ಬೋರ್ಡ್ನವ್ರಿಗೆ ಏಜೆನ್ಸಿ ಕೊಟ್ಟಿದ್ದಾರೆ. ಈಗ ಅದನ್ನು ಹೆಚ್ಚು ಮಾಡಿ ಈ ಹೊಸ ಸರ್ಕಾರ ಬಂದರೆ ಹದಿನೈದು ಕೋಟಿ ರೂಪಾಯಿಗೆ ಮಾಡ್ತಾಯಿದ್ದಾರೆ. ಅದು ಈಗ ಟೆಂಡರ್ಗೆ ಹೋಗ್ಯದ. ಸೊ ಇನ್ನೊಂದು ಟ್ವೆಂಟಿ ಡೇಸ್ ಆಗ್ತದೆ ಅದು ಟೆಂಡರ್ ಕ್ಲಿಯರ್ ಆಗುತ್ತೆ. ಆದ ಕೂಡಲೇ ಅವೆರಡು ಕುರುಡಿ ಭಾಗದ್ದು, ಸಿಗ್ಲಿಪರ್ವಿದು, ಇದು ವಿಧಾನಸೌಧ ಮತ್ತು ಕ್ಯಾಬಿನೆಟ್ನಲ್ಲಿ ಮಂಜೂರಾತಿ ಆಗಿದೆ ಹೊಸ ಮಿನಿ ವಿಧಾನಸೌಧ ಸಿರಿವಾರಕ್ಕೆ. ಅದು ಕ್ಯಾಬಿನೆಟ್ಲಿಂದನೇ ಮಾ ಅದು ಸಾರಿ ಕೆ ಕೆ ಆರ್ ಡಿ ಬಿಲಿಂದನೇ ಅವರೇ ಮಾಡ್ತಾಯಿದ್ದಾರೆ ಫುಲ್ ದುಡ್ಡು ಕೊಟ್ಟು. ಇದು ಗೌರ್ಮೆಂಟ್ ದುಡ್ಡು, ಇದು ಅದೇ ರೆವಿನ್ಯೂ ಇಲಾಖೆದ್ದು. ಸೊ ಹೀಗಾಗಿ ಬೇರೆ ಬೇರೆ ಇನ್ನೂ ಸಾಕಷ್ಟಿದೆ, ಅವೆಲ್ಲ ಟೆಂಡರ್ ಪ್ರೋಸೆಸ್ ನಡೀತಾ ಇರೋದ್ರಿಂದ ಈ ಇದರಲ್ಲಿ ಸೇರಿಸಿಲ್ಲ. ಅವನ್ನೆಲ್ಲವನ್ನು ನಾವು ಬರುವಂಥ ತಿಂಗಳಲ್ಲಿ ನೆಕ್ಸ್ಟ್ ಮಂತ್ನಲ್ಲಿ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಹಾಂ ಹೇಳಿ.
ಸರ್ ಇದೊಂದೇನಂದ್ರೆ.